ಅಂದ್ರೆ ಏನ್ ಕತೆ, ಏನ್ ಸಮಾಚಾರ?
ಎಲ್ಲ ಆ ತಾಯಿ ದಯೆಯಪ್ಪ. ನೀನು ಅವತ್ತು ಕರ್ಕೊಂಬಂದಲ್ಲ ತಾಯಿನ, ತೋಟದಲ್ಲಿ ಎರಡು ಬೋರು ಸಕ್ಸಸ್ ಆಯ್ತು. ಬೋರ್ ಹಾಕ್ಸ್ದೆ, ಫುಲ್ ನೀರು ನೋಡಿ. ಇವಾಗ ತೋಟ ಅನ್ನೋದು ಮಾತಾಡ್ತಾ ಇದೆ. ಖುಷಿ ಆಯ್ತು ನನಗೆ. ಒಂದು ಫಸ್ಲು ತಗೊಂಡೆ. ಅದಕ್ಕೆ ತಾಯಿದು ಹೇಳಿದ್ವಲ್ಲಪ್ಪ, ತೀರ್ಸ್ಬೇಕಲ್ಲ ಹರಕೆನ, ಅದಕ್ಕೋಸ್ಕರ ಜನನೆಲ್ಲ ನಮ್ಮ ನೆಂಟರಿಷ್ಟರೆಲ್ಲ ಕರ್ಸಿದ್ದೀನಿ, ಬಂಧು ಬಳಗನೆಲ್ಲ.
ಅಡಿಗೆ ಎಲ್ಲ ಜೋರ ಮಾಡಿಸ್ಬಿಟ್ಟಿದ್ಯಾ?
ಹಾ, ಹೌದೌದು.
ಆಮೇಲೆ ಗೊತ್ತಾಗಿದೆ ಇವ್ರಿಗೆ.
ಮತ್ತೆ ಎಲ್ಲ ವ್ಯವಸ್ಥೆ ಎಲ್ಲ ಮಾಡಿಸಿದ್ಯಲ್ಲ ಬಂದವ್ರಿಗೆಲ್ಲವ?
ಏ ಆಯ್ತಪ್ಪ, ನಾನೇನೋ ಮಾಡಿಸ್ಬಿಟ್ಟಿದ್ದೀನಿ ಆ ತಾಯಿ ಹೆಸರು ಹೇಳ್ಕೊಂಡು. ಬಂದವ್ರು ಯಾರು ಮತ್ತೇನು ಅದು ಸಿಗಿಲ್ಲ ಇದು ಸಿಗಿಲ್ಲ ಅನ್ಬಾರ್ದು. ಹೋಗಿ ಎಲ್ಲ ವ್ಯವಸ್ಥೆ ನೀನೇ ನೋಡ್ಕೋಬೇಕು.
ಈ ನಾಡಿ ವ್ಯವಸ್ಥೆ ದುಡ್ಡು ಏನ್ ಮಾಡಿದಿಲ್ಲವ? ದಾ ದುಡ್ಡು
ತಾಯಿ ಎಲ್ಲ ತಾಯಿ ಮೇಲೆ ಭಾರ ಹಾಕ್ಬಿಟ್ಟಿದೀನಿ ಎಲ್ಲ.
ಹೆಂಗ್ಸು ಮನೆ ಕಡೆ ಕೊಟ್ರ ಅಂತ.
ನಡೀತಾ ಇಲ್ಲ ಇಲ್ಲ, ತಾಯಿ ಏನೋ ಅದು ಬರುತ್ತೆ. ತಾಯಿ ಹೆಸರು ಹೇಳಿದ್ದೀನಲ್ಲ, ಹಂಗಾಗಿ ಅದು ಬರೋದು ಬರ್ತಾನೆ ಇರುತ್ತೆ.
ಸಾಲ್ಟ್ ಗಿಲ್ಟ್ ಏನಾದ್ರು ತಂದಿದ್ಯಾ ಹೆಂಗೆ?
ಎಲ್ಲ ನೋಡ್ಕೊ, ನೀಟಾಗಿ ಎಲ್ಲ ವ್ಯವಸ್ಥೆ ಮಾಡಿದೀನಿ. ಯಾರು ಹಂಗೆ ಹೋಗ್ಬಾರ್ದು ವಾಪಸ್ಸು. ಎಲ್ಲ ನೀಟಾಗಿ ಊಟ ಮಾಡ್ಕೊಂಡು ಹೇಳಿ ಹೋಗ್ಬೇಕು. ಒಂಚೂರು ನೋಡ್ಕ ನೋಡ್ಕ.
ಸರಿ ಕಣಪ್ಪ, ನೋಡ್ತೀನಿ ಕಣಪ್ಪ.
ಆಯ್ತು, ನೋಡ್ಕ, ಎಲ್ಲ ನೋಡ್ಕ ನೀಟಾಗಿ.